ಮಹಾಭಾರತ ಯುದ್ಧ ಸಂದರ್ಭದಲ್ಲಿ ಯುಧಿಷ್ಠಿರನ ಹತ್ರ ಕೃಷ್ಣ ಅಶ್ವತ್ಥಾಮ ಸತ್ತ ಅಂತ ಹೇಳು ಅಂದಾಗ ತುಂಬ ಅವನು ಇಲ್ಲ ಅಂತಾನೆ. ನಾನೆಂದು ಸುಳ್ಳಾಡಿದವನಲ್ಲ, ದಯವಿಟ್ಟು ನನಗೆ ಒತ್ತಾಯ ಮಾಡಬೇಡ ಅಂತ. ಸಾಕ್ಷಾತ್ ಅರ್ಜುನ ಮತ್ತು ಭೀಮ ಕೃಷ್ಣ ಹೇಳ್ತಿದ್ದಾನೆ, ಕೃಷ್ಣ ಹೇಳಿದಾಗ ಇಲ್ಲ ಅನ್ನಬೇಡ ಅಂತ ಅವನಿಗೆ ಪ್ರಚೋದಿಸ್ತಾರೆ ಹೇಳುವುದಕ್ಕೆ. ತುಂಬ ಕಷ್ಟಪಟ್ಟು ಅವನು ಅಶ್ವತ್ಥಾಮ ಸತ್ತ, ಅದು ಆನೆ ಅಂತ ಕೊನೆಗೆ ಹೇಳಿದ ಅಂತ ಒಂದು ಭಾಗ. ಅದು ಆನೆ ಅಂತ ಹೇಳಿದ ಅಂತಲೋ, ಹೇಳದೆ ಇವರು ಶಂಖ ಊದಿದ್ರು ಅಂತಲೋ ಬೇರೆ ಬೇರೆ ಪಠ್ಯಗಳಿವೆ, ಅದು ಮುಖ್ಯ ಅಲ್ಲ ನನಗೆ. ಆದರೆ ಜೀವನದ ಇಡೀ ನಡೆಯಲ್ಲಿ ಒಂದು ಬಾರಿಯೂ ಸುಳ್ಳು ಹೇಳದ ಯುಧಿಷ್ಠಿರ ಪ್ರಥಮ ಬಾರಿ ಶ್ರೀಕೃಷ್ಣನ ಮಾತು ಮೀರ್ಲಿಕ್ಕಾಗದೆ, ಶ್ರೀಕೃಷ್ಣ ಅಂದರೆ ಭಗವಂತನೇ ಅಂತ ಸಂಪೂರ್ಣ ಗೊತ್ತಿದ್ದ ಯುಧಿಷ್ಠಿರ ತುಂಬ ಕಷ್ಟಪಟ್ಟು ಅಶ್ವತ್ಥಾಮ ಸತ್ತ ಅಂತ ಹೇಳ್ತಾನೆ. ವೇದವ್ಯಾಸರು ಇಮಿಡಿಯೇಟ್ ಬರೀತಾರೆ, ಆ ಕ್ಷಣಕ್ಕೆ ಭೂಮಿಯಿಂದ ಎಷ್ಟೋ ಎತ್ತರದಲ್ಲಿದ್ದ ಯುಧಿಷ್ಠಿರನ ರಥ ಧಸ್ ಅಂತ ಕೆಳಗೆ ಬಿತ್ತು ಅಂತ. ಕುಸಿತ, ಅಧಃಪತನ, ಸುಳ್ಳು ಅಧಃಪತನ. ಸುಳ್ಳಿನಿಂದ ಆತ್ಮ ಅವಸಾನವಾಗ್ತದೆ, ಚಟಗಳಿಂದ ಆತ್ಮ ಅವಸಾನವಾಗ್ತದೆ, ಕೆಟ್ಟ ನಡೆನುಡಿಗಳಿಂದ ಆತ್ಮ ಅವಸಾನ ಆಗ್ತದೆ. ಅವನಿಗೆ ಗೊತ್ತಾಗುತ್ತೆ, ಯಾವ ಜ್ಞಾನಿ ಇದ್ದಾನಲ್ಲ ಅವನಿಗೆ ಗೊತ್ತಾಗುತ್ತೆ, ನಾ ಆತ್ಮ ನಮ್ಮ ಅವಸಾದಯೇತ್, ನಾನು ಯಾವತ್ತೂ ಕೂಡ ಈ ಆತ್ಮ ಕೆಳಗೆ ಬೀಳದಂತೆ ನೋಡಿಕೊಳ್ಳಬೇಕು. ಅಹಂಕಾರ ಅಲ್ಲ, ಅಹಂಕಾರ ಬಿದ್ದರೆ ಒಳ್ಳೇದು, ಬಿದ್ನಲ್ಲ ಅರ್ಜುನ, ಅದು ಅಹಂಕಾರ ಬಿದ್ದದ್ದು, ಅದು ಬೇಕು ಭಗವಂತನಿಗೆ. ನಾನು ಅನ್ನುವ ಅಹಂಕಾರ ಬಿದ್ದು ಕುಸಿಬೇಕು, ಅವನು ಅನ್ನುವುದು ಎಚ್ಚರ ಆಗಬೇಕು, ಅಷ್ಟೇ ಇರೋದು, ಮುಖ್ಯ ಇರೋದು ಅದೊಂದೇ ತಥ್ಯ. ಆ ಪ್ರಮಾಣದಲ್ಲಿ ಹಾಗೊಂದು ಅನುಭವವನ್ನು ಕೃಷ್ಣ ಹೇಳ್ತಾ ಮುಂದಿನ ಮಾತು ಮಾತನ್ನು ಹೇಳ್ತಾನೆ, ಯಾವುದಾದರೂ ನಮಗೆ ಬಂಧು ಇದ್ದರೆ ಅದು ಆತ್ಮನೇ. ಅಲ್ಲಿ ಮನಸ್ಸು ಅನ್ನಿ, ಅಲ್ಲಿ ಜೀವನು ಅನ್ನಲಿ, ಅಥವಾ ಅವನನ್ನು ನೀವು ಪರಮಾತ್ಮ ಅನ್ನಿ. ನಮಗೆ ಬಂಧು ಯಾರಾದರೂ ಇದ್ದರೆ ಅದು ನಮ್ಮ ಜೀವನೇ ನಮಗೆ ಬಂಧು, ಅಥವಾ ನಮ್ಮ ಆತ್ಮನೇ ನಮಗೆ ಬಂಧು, ನಮ್ಮ ಪರಮಾತ್ಮನೇ ನಮಗೆ ಬಂಧು, ನಮ್ಮ ಮನಸ್ಸೇ ನಮಗೆ ಬಂಧು. ಶತ್ರು ಅಂತ ಇದ್ದರೆ ಅದು ಆತ್ಮವೇ. ನೋಡಿ, ಹೊರಗೆ ಶತ್ರುಗಳಿಲ್ಲ, ಹೊರಗೆ ಬಂಧುಗಳಿಲ್ಲ. ಈ ಎಚ್ಚರ ಬರುವುದು ಅಧ್ಯಾತ್ಮ ಜೀವಿಯಲ್ಲಿ ನಿರಂತರ ಅನುಸಂಧಾನ, ಆಂತರಂಗಿಕ ಸಾಧನೆ ಮಾಡಿದವನಿಗೆ ಗೊತ್ತಾಗುತ್ತೆ, ಜಗತ್ತಿನಲ್ಲಿ ಹೊರಗೆ ನನಗೆ ಶತ್ರುಗಳಿಲ್ಲ, ಜಗತ್ತಿನಲ್ಲಿ ಹೊರಗೆ ನನಗೆ ದುಃಖಗಳಿಲ್ಲ, ಜಗತ್ತಿನಲ್ಲಿ ನನಗೆ ಹೊರಗೆ ಯಾರೂ ಬಂಧುಗಳಿಲ್ಲ, ಇರುವುದೆಲ್ಲರೂ ಕೂಡ ಸುಮ್ಮನೆ ನನ್ನ ಹಾಗೆ ಇನ್ನೊಂದು ಜೀವ. ಆ ಜೀವ ಭಗವತ್ ತತ್ವವನ್ನು ಒಳಗೊಂಡ ನನ್ನಂತೆಯೇ ದುಃಖವುಳ್ಳ, ನನ್ನಂತೆಯೇ ಸುಖವುಳ್ಳ ಆ ಭಗವತ್ ತತ್ವದ ಒಂದು ಅಂಶ. ಹಾಗಾಗಿ ಇಲ್ಲಿ ಬಂಧುಗಳು ಇಲ್ಲ.